ಅರೆ ಸುಣ್ಣ ಸುಣ್ಣ ಸುಣ್ಣ. ಸ್ನೇಹಿತರೆ, ವಾಚಶ್ವಿನಿಯ ಹೊಸ ಲಾಜಿಕ್ ಆ್ಯಂಡ್ ಮ್ಯಾಜಿಕ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗಾದರೆ ಏನಪ್ಪ ಆ ಲಾಜಿಕ್ ಆ್ಯಂಡ್ ಮ್ಯಾಜಿಕ್ ಕೇಳೋಣವಾ? ಬನ್ನಿ ಹಾಗಾದರೆ. ಸ್ನೇಹಿತರೆ, ಜೀವನದಲ್ಲಿ ನಾವು ಯಾವಾಗಲೂ ಹೇಗಿರಬೇಕು ಅಂತೀರಾ? ಸುಣ್ಣದ ಹಾಗಿರಬೇಕು. ಹೇಗೆ? ಬಿಳಿ ಸುಣ್ಣದ ಹಾಗಿರಬೇಕು. ಯಾಕೆ ಅಂದರೆ ಜನರು ಆ ಸುಣ್ಣವನ್ನು ತಮ್ಮ ಎಲೆ ಅಡಿಕೆಯ ನಡುವೆ ಹದವಾಗಿ ಬೆರೆಸ್ಕೊಂಡು ಚೆನ್ನಾಗಿ ಬಾಯಿ ಒಳಗಡೆ ಹಾಕ್ಕೊಂಡು ಅಗೆದು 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 ರಸವನ್ನು ತಯಾರು ಮಾಡಿ ಊರು ತುಂಬ ಪುಚುಕ್ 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 ತುಪುಕ್ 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 ಅಂತ ಉಗಿದು ಬಣ್ಣಗಳ ರಂಗೋಲೆಯನ್ನು ಹಾಕ್ತಾರೆ. ಅದು ಅವರಿಗೆ ಬಹಳಷ್ಟು ಆನಂದವನ್ನು ನೀಡುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಜೀವನದಲ್ಲಿ ಸುಣ್ಣದ ಹಾಗಿರಬೇಕು. ಯಾವ ಸುಣ್ಣ? ಸೋತು ಸುಣ್ಣ ಆಗಿರ್ತೀವಲ್ಲ ಹಾಗೆ. ಸೋತು ಸುಣ್ಣ ಆದವರು ಸೋತು ಸೋತು ಸುಣ್ಣ ಆಗಿ ಹೋಗಿದ್ಯಾ ಅಂತ ಅಂದುಬಿಟ್ರೆ ಒಂದು ರೀತಿ ಎಲೆ ಅಡಿಕೆಯ ನಡುವೆ ಹಾಕಿಕೊಳ್ಳುವ ಸುಣ್ಣದ ಹಾಗೆ ಬಣ್ಣ ಬಣ್ಣದ ಕವಳಗಳು ಎಂಜಾಯ್ ಮಾಡುತ್ತೆ. ಆದ್ದರಿಂದ ಜನರ ಕವಳಕ್ಕೆ ಹೆಚ್ಚು, ಜನರ ಕವಳ ಅಂತ ಹೇಳಿದರೆ ಇಲ್ಲಿ ಮಾತು ಅಂತ ಅರ್ಥ. ಜನರ ರಂಜನೀಯ ಮಾತುಗಳಿಗೆ ಹೆಚ್ಚು ಪುಷ್ಟಿಯನ್ನು ಕೊಡಬೇಕು ಅಂತ ಹೇಳಿದರೆ ಯಾವಾಗಲೂ ಮನುಷ್ಯ ಜೀವನದಲ್ಲಿ ಸೋತು ಸೋತು ಸುಣ್ಣವಾಗಿರಬೇಕು. ಬಿಳಿಯ ಬಣ್ಣದ ಸುಣ್ಣದ ಹಾಗಿರಬೇಕು, ಶುದ್ಧ ಸುಣ್ಣದ ಹಾಗಿರಬೇಕು. ಆಗ ಜನರಿಗೆ ಎಂಜಾಯ್ ಮಾಡಲಿಕ್ಕೆ ಬಹಳ ಅವಕಾಶ ಸಿಗುತ್ತೆ ಅಲ್ವಾ? ಕಲರ್ಫುಲ್ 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 ಆಗಿರುವಂತಹ ಮಾತುಗಳನ್ನು ತುಪುಕ್ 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 ಅಂತ ಉಗಿತಾ ಇರ್ತಾರೆ. ನಮ್ಮ ಜೀವನ ಕಲರ್ಫುಲ್ ಆಗಿರಬೇಕು ಅಂತ ಹೇಳಿದರೆ ನಾವು ಸೋತು ಸೋತು ಸುಣ್ಣವಾಗಿರಬೇಕು. ನೋಡಿ, ವಾಚಶ್ವಿನಿಯ ಈ ಒಂದು ವಿಚಾರಧಾರೆ ನಿಮ್ಗಿಷ್ಟ ಆಗಿದ್ದರೆ <laughs> ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಇದೇ ರೀತಿಯ <laughs> ಲಾಜಿಕ್ ಆ್ಯಂಡ್ ಮ್ಯಾಜಿಕ್ ಥರದ ವಿಷಯಗಳು ನಿಮಗೋಸ್ಕರ ಕಾಯ್ತಾ ಇರತ್ತೆ ವಾಚಶ್ವಿನಿಯಲ್ಲಿ. ಒನ್ ಆ್ಯಂಡ್ ಓನ್ಲಿ ವಾಚಶ್ವಿನಿ, ಕೇವಲ ವಾಚಶ್ವಿನಿಯಲ್ಲಿ ಕಾಯ್ತಾ ಇರ್ತೀರಾ? ಸರಿ, ಟಾಟಾ, ಬಾಯ್ ಬಾಯ್.